ನಿನ್ನೆ ಅಷ್ಟೇ MohaKatare Ramya ಅವರು ಒಂದಷ್ಟು ಫೋಟೋಶೂಟ್ಗಳನ್ನು ಮಾಡಿಸಿ ಮಾಡ್ರನ್ ಲುಕ್ಕಲ್ಲಿ ಕಾಣಿಸ್ಕೊಂಡಿದ್ರು. ಹೌದು, ಕೆಲವೇ ದಿನಗಳ ಹಿಂದೆ ಸೆಲೆಬ್ರಿಟಿಗಳು ಸೋಷಿಯಲ್ ಮೀಡಿಯಾವನ್ನು ಬಳಸುವುದಕ್ಕೆ ಹಿಂದೇಟಾಗ್ತಾ ಇದ್ದಾರೆ. ಇನ್ಸ್ಟಾಗ್ರಾಮ್ ಎಕ್ಸ್ನಲ್ಲಿ ಪೋಸ್ಟ್ ಮಾಡುವುದಕ್ಕೂ ಹಿಂದೆ ಮುಂದೆ ನೋಡ್ತಿದ್ದಾರೆ. ಆದರೆ ರಮ್ಯಾ ತೆಗೆದುಕೊಂಡ ಒಂದು ನಿರ್ಧಾರದಿಂದ ಅವರ ಸೋಷಿಯಲ್ ಮೀಡಿಯಾ ಖಾತೆ ಕಮೆಂಟ್ ಸೆಕ್ಷನ್ ಫುಲ್ ಕ್ಲೀನ್ ಆಗಿದೆ ಅಂತ ಹೇಳ್ಬೋದು. ಹೌದು, ಒಂದೇ ಒಂದು ಅಶ್ಲೀಲ ಮೆಸೇಜ್ ಕೂಡ ಕಾಣಿಸ್ತಾ ಇಲ್ಲ. ದರ್ಶನ್ ಜಾಮೀನು ಅರ್ಜಿ ವಿಚಾರಕ್ಕೆ ಸಂಬಂಧಿಸಿದಂತೆ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರ ಹೇಳಿಕೆಯನ್ನ ಉಲ್ಲಂಘಿಸಿ ರಮ್ಯಾ ಪೋಸ್ಟ್ ಮಾಡಿದರು. ಇದು ದರ್ಶನ್ ಅಭಿಮಾನಿಗಳನ್ನ ಕೆರಳಿಸಿತ್ತು. ರಮ್ಯಾ ಪೋಸ್ಟ್ಗೆ ಪ್ರತಿಕ್ರಿಯೆಯಾಗಿ ದರ್ಶನ್ ಅಭಿಮಾನಿಗಳು ಅಶ್ಲೀಲ ಮೆಸೇಜ್ಗಳನ್ನು ಮಾಡುವುದಕ್ಕೆ ಶುರು ಮಾಡಿದ್ರು. ಈ ಎಲ್ಲ ವಿಚಾರಗಳು ಈಗೇನು ನಡೀತಾ ಇದೆ, ಎಲ್ಲ ಬೆಳವಣಿಗೆಗಳು ನಿಮಗೆ ಗೊತ್ತಿರುವಂಥದ್ದು. ಸೊ ತೀರಾ ಕೆಟ್ಟ ಸಂದೇಶಗಳನ್ನು ಕಳಿಸಿದ್ದಕ್ಕೆ ಕೆರಳಿದ ರಮ್ಯಾ ಅವರು ಪೊಲೀಸ್ ಸ್ಟೇಷನ್ನ ಹೋಗಲೇಬೇಕಾಯಿತು. ಸೊ ನಟಿ ರಮ್ಯಾ ಅವರು ಕೇಸ್ ಸೈಬರ್ ಕ್ರೈಮ್ಗೆ ಅದು ವರ್ಗಾವಣೆ ಆಯಿತು. ಸೊ ಅಲ್ಲಿಂದ ಅಸಲಿ ಆಟ ಶುರು ಆಯಿತು ಅಂತ ಹೇಳ್ಬೋದು. ಯಾಕೆಂದರೆ 40ಕ್ಕೂ ಹೆಚ್ಚು ಮಂದಿಯನ್ನು ಅಲ್ಲಿ ದೂರುಗಳನ್ನು ತೆಗೆದುಕೊಂಡಿದ್ರು. ಹಾಗೆ ಅದರಲ್ಲಿ ಒಂದು 4 ಜನಕ್ಕೆ ಪೊಲೀಸ್ ಕಸ್ಟಡಿಯಲ್ಲೂ ಕೂಡ ತಗೊಂಡ್ಕೊಂಡ್ರು. ಸೊ ಇನ್ನಷ್ಟು ಜನ ಊರು ಬಿಟ್ಟಿದ್ದಾರೆ ಅನ್ನೋ ಒಂದು ವಿಚಾರ ಕೇಳ್ತು. ಅಷ್ಟೆಲ್ಲ ನಡೆದುವಾಗಲೇ ರಮ್ಯಾ ತನ್ನ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಹೊಸ ಫೋಟೋಶೂಟನ್ನು ಮಾಡಿಸಿ ಆ ಫೋಟೋಗಳನ್ನು ಹಂಚ್ಕೊಂಡಿದ್ದಾರೆ. ಹೌದು, ಆನಂತರ ಮತ್ಯಾವುದಾದ್ರೂ ಅಶ್ಲೀಲ ಕಮೆಂಟ್ ಮಾಡಿದ್ರಾ ಅಂತ ನೋಡೋದಾದರೆ ಹೌದು, ಯಾವುದೇ ರೀತಿಯಾದ ಅಶ್ಲೀಲ ಕಮೆಂಟ್ಗಳು ಬಂದಿಲ್ಲ. ಎಸ್, ದರ್ಶನ್ ಫ್ಯಾನ್ಸ್ ವಿರುದ್ಧ ತಿರುಗು ಬಿದ್ದ ಬಳಿಕ MohaKatare Ramya ರಿಲ್ಯಾಕ್ಸ್ ಆಗಿ ಫೋಟೋಶೂಟ್ಗಳನ್ನು ಮಾಡಿಸ್ತಾ ಇದ್ದಾರೆ. ಮಾಡ್ರನ್ ಲುಕ್ನಲ್ಲಿ ರಮ್ಯಾ ಕ್ಯಾಮರಾಗೆ ಪೋಸ್ ಕೊಟ್ಟಿದ್ದು ಅವರ ಅಭಿಮಾನಿಗಳ ನಿದ್ದೆ ಕದ್ದಿದ್ದಾರೆ. ರಮ್ಯಾ ಮತ್ತೆ ಸಿನಿಮಾ ರಂಗಕ್ಕೆ ಬರಬೇಕು ಅನ್ನೋದು ಅವರ ಅಭಿಮಾನಿಗಳ ಆಸೆ. ಮೋಹಕ ತಾರೆ ಎಂಟ್ರಿಗೆ ಪ್ರಯತ್ನಗಳು ನಡೆದಾಗ್ಲೆಲ್ಲ ಏನಾದರೂ ಒಂದು ಎಡವಟ್ಟಾಗ್ತಾನೆ ಇರುತ್ತೆ. ಸೊ ರಮ್ಯಾ ಸಿನಿಮಾದಿಂದ ಮತ್ತೆ ದೂರ ಸರಿತಾರ? ಈಗ ಫೋಟೋಶೂಟ್ ಮಾಡಿಸಿದ್ದು ಅವರ ಅಭಿಮಾನಿಗಳಿಗೆ ಚಿತ್ರರಂಗಕ್ಕೆ ಎಂಟ್ರಿ ಕೊಡಬಹುದು ಅನ್ನೋ ಒಂದು ನಿರೀಕ್ಷೆ ಹುಟ್ಟು ಹಾಕಿದೆ. ಹೌದು, ರಮ್ಯಾ ಮಾಡಿಸಿದ ಫೋಟೋಶೂಟ್ಗಳನ್ನು ನೋಡಿದರೆ ಥ್ರಿಲ್ ಆಗ್ತಿರೋ ಫ್ಯಾನ್ಸ್ ಕಮೆಂಟ್ಗಳನ್ನು ಹಾಕಿದ್ದಾರೆ. ಆದರೆ ಒಂದೇ ಒಂದು ಅಶ್ಲೀಲ ಕಮೆಂಟ್ ಕೂಡ ಬಂದಿಲ್ಲ. ರಮ್ಯಾ ಇನ್ಸ್ಟಾಗ್ರಾಮ್ ಪೋಸ್ಟನ್ನು ಹೊಗಳಿ ಕೆಲವರು ಕಮೆಂಟ್ ಮತ್ತೆ ಕೆಲವರು ಎಮೋಜಿಗಳನ್ನು ಹಾಕಿ ತಮ್ಮ ಒಂದು ವೈಯಕ್ತಿಕ ಒಪಿನಿಯನ್ನ ಹೊರಗಾಕಿದ್ದಾರೆ. ಇನ್ನು ಕೆಲವರು ಕಮೆಂಟ್ ಬಾಕ್ಸ್ನ ಸ್ವಚ್ಛ ಭಾರತ್ ಅಂತ ತಿಳಿಸಿದ್ದಾರೆ. ಸೊ ಎಲ್ಲೋ ಒಂದು ಕಡೆ ಎಷ್ಟೋ ಸೆಲೆಬ್ರಿಟಿಗಳಿಗೆ ಈ ಒಂದು ವಿಚಾರದಲ್ಲಿ ಈ ಒಂದು ಪ್ರತಿಕ್ರಿಯೆ ನಡೀತಾನೆ ಇದೆ. ಎಲ್ಲಿಂದ ಎಲ್ಲಾದರೂ ಒಂದು ರೀತಿಯಲ್ಲಿ ಕೂಡ ಕೆಟ್ಟ ಕಮೆಂಟ್ಗಳು ಬರ್ತಾನೆ ಇವೆ. ಯಾರ ಅಭಿಮಾನಿಗಳು ಇಲ್ಲಿ ಅವರ ಅಭಿಮಾನಿ ಇವರ ಅಭಿಮಾನಿ ಅಂತ ಅಲ್ಲ, ಎಲ್ಲರೂ ಆ ಥರ ಮಾಡುವಂತಹ ವ್ಯಕ್ತಿಗಳು ಇದ್ದರು. ಆದರೆ ಎಲ್ಲೋ ಒಂದು ಕಡೆ ನಮ್ಮ ರಮ್ಯಾ ಮೇಡಮ್ ಅವರು ತೆಗೆದುಕೊಂಡ ನಿಲುವು ಹೌದು ಒಂದೊಳ್ಳೆ ಸಾರ್ತಾ ಇದೆ ಅಂತ ಹೇಳ್ಬೋದು. ಹೌದು, ಯಾಕೆಂದರೆ ಎಷ್ಟೋ ಸೆಲೆಬ್ರಿಟಿಗಳಿಗೆ ಆಗ್ತಾ ಇದೆ, ಆದರೆ ಯಾರೂ ಕೂಡ ಧ್ವನಿ ಎತ್ತಿರಲಿಲ್ಲ. ಆದರೆ ರಮ್ಯಾ ಮೇಡಮ್ ಧ್ವನಿ ಎತ್ತಿದ್ರು, ಅದಕ್ಕೆ ತಕ್ಕ ಪಾಠವನ್ನು ಕಲಿಸಿದ್ರು ಅಂತ ಹೇಳಬಹುದು. ಸೊ ಯಾರೇ ಆಗಿರ್ಬೋದು, ಅವರ ಒಂದು ನಿಜವಾದ ಅಭಿಮಾನಿಗಳಾಗಿದ್ದರೆ ಕೆಟ್ಟ ಕಮೆಂಟನ್ನು ಮಾಡೋದಿಲ್ಲ ಅನ್ನೋದು ಅಭಿಪ್ರಾಯ ಹೊರಹಾಕ್ತಾ ಇದೆ. ಸೊ ನೀವೇನಂತೀರಾ ಸ್ನೇಹಿತರೆ, ಕಮೆಂಟ್ ಮಾಡಿ ತಿಳಿಸಿ ಇಲ್ಲಿ ಯಾರ್ದು ತಪ್ಪು ಅಂತ.